ಹತ್ತು ಲಕ್ಷ ಒರಿಜಿನಲ್ ನೋಟ್ ಕೊಟ್ರೆ ಮೂವತ್ತು ಲಕ್ಷ Quota ನೋಟು ಕೊಡ್ತೀವಿ. ನೋಟಿಗೆ Quota ನೋಟು ಆಫರ್ ಮಾಡಿ ಜನರಿಗೆ ವಂಚನೆ ಮಾಡ್ತಾ ಇದ್ದ ಗ್ಯಾಂಗ್ ಇದೀಗ ಅಂಧರಾಗಿದೆ. ಜಯನಗರ ಪೊಲೀಸರಿಂದ ಕುಖ್ಯಾತ ತಿರುನೆಲ್ವೇಲಿ ಗ್ಯಾಂಗ್ ಅರೆಸ್ಟ್ ಆಗಿರುವಂತದ್ದು. ಆ ತಮಿಳುನಾಡು ರಾಜ್ಯದಲ್ಲಿ ಸಕ್ರಿಯವಾಗಿತ್ತು ತಿರುನೆಲ್ವೇಲಿಯ ಗ್ಯಾಂಗ್. ಈ ಗ್ಯಾಂಗ್ ಬೆಂಗಳೂರಿಗೂ ಕಾಲಿಟ್ಟಿರುವ ಮಾಹಿತಿ ಇದೀಗ ಪೊಲೀಸರಿಗೂ ಬಂದಿತ್ತು. ಒರಿಜಿನಲ್ ನೋಟಿಗೆ ಅದೇ ರೀತಿ ಕಾಣುವ ಮೂರು ಪಟ್ಟು ಹಣದ ಆಫರ್. ಆರಂಭದಲ್ಲಿ ಒಂದೆರಡು ನೋಟುಗಳನ್ನ ತೋರಿಸಿ ನಂಬಿಕೆ ಭರಿಸ್ತಾ ಇದ್ರು. ಎಲ್ಲ ಒಂದೇ ರೀತಿ ಇರುತ್ತಂತ ಹಣ ಪಡೆಯಲು ಗ್ರಾಹಕರು ಮುಂದಾಗ್ತಾ ಇದ್ರು. ನಂತರ ಮೂಟೆಗಟ್ಟಲೆ ಹಣ ತಂದು ಅಜ್ಞಾತವಾಗಿ ಎಕ್ಸ್ಚೇಂಜ್ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಅದರಲ್ಲೂ ಒರಿಜಿನಲ್ ನೋಟಿನ ಬಂಡಲ್ ಮಧ್ಯೆ ಬಿಳಿ ಹಾಳೆ ಇಟ್ಟು ಯಾಮಾರಿಸ್ತಾ ಇದ್ರು. ಗ್ಯಾಂಗ್ ಬೆಂಗಳೂರಿನಲ್ಲಿ ಇರುವಂತಹ ಮಾಹಿತಿ ಆಧಾರದಲ್ಲಿ ಬಂಧನಕ್ಕೆ ಪ್ಲಾನ್ ಮಾಡಲಾಗಿತ್ತು. ರೆಡ್ ಹ್ಯಾಂಡ್ ಆಗಿ ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಗ್ಯಾಂಗಿನ ಇತರೆ ಆರೋಪಿಗಳಿಗಾಗಿ ಪೊಲೀಸರು ಹುಡುಕಾಟ ಕೂಡ ಮಾಡ್ತಾ ಇದ್ದಾರೆ. ರಾಜೇಶ್ವರನ್, ಮಿರಾನ್, ಮಹಿದುದ್ದೀನ್, ಶೇಖ್ ಮೊಹಮ್ಮದ್ ಬಂಧಿತರು. ದಾಳಿ ವೇಳೆ ಪರಿಶೀಲಿಸಿದಾಗ ಸೂಟ್ಕೇಸ್ನಲ್ಲಿ ನೋಟುಗಳಿರುವುದು ಪತ್ತೆಯಾಗಿದೆ. ನೋಟಿನ ಬಂಡಲ್ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿ ಒರಿಜಿನಲ್ ನೋಟುಗಳು ಕೂಡ ಪತ್ತೆಯಾಗಿರುವಂತದ್ದು. ಮಧ್ಯಭಾಗದಲ್ಲಿ ಬಿಳಿ ಹಾಳೆ ಜೋಡಿಸಿದ್ರು ಆರೋಪಿಗಳು. ಮೂವತ್ತ ಒಂದು ನೋಟುಗಳು ಬಿಟ್ರೆ ಮತ್ತೆಲ್ಲ ಬಿಳಿ ಹಾಳೆ ಎಲ್ಲವನ್ನೂ ಕೂಡ ವಶಕ್ಕೆ ಪಡೆಯಲಾಗಿದೆ. ಗ್ಯಾಂಗ್ನಲ್ಲಿ ಏಳಕ್ಕೂ ಹೆಚ್ಚು ಜನರು ಇರುವ ಬಗ್ಗೆ ಮಾಹಿತಿ ಲಭ್ಯವಾಗಿದ್ದು, ಸದ್ಯ ಮೂವರನ್ನ ಬಂಧಿಸಿ ಇನ್ನುಳಿದವರಿಗಾಗಿ ಪೊಲೀಸರು ಹುಡುಕಾಟ ಮಾಡ್ತಾ ಇದ್ದಾರೆ.
Audio Jungle.